ದರ್ಶನ್ ರವರು ತನ್ನ ಗೆಳತಿಯಾದ ಪವಿತ್ರ ಗೌಡರನ್ನು ದೂರ ಮಾಡಿದ ನಂತರ ಅವರು ತಮ್ಮ ಫ್ಯಾಮಿಲಿಗೆ ತುಂಬ ಹತ್ತಿರವಾಗುತ್ತಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ವಿಜಯಲಕ್ಷ್ಮಿ ಅವರು ತಮ್ಮ ತಮ್ಮ ಪತಿಯನ್ನು ಕರೆದುಕೊಂಡು ಅವರು ಆರಾಮಾಗಿ ಆಷಾಢದ ಎರಡನೇ ಶುಕ್ರವಾರದಂದು ಚಾಮುಂಡಿ ಪೂಜೆ ಕೂಡ ಮಾಡಿಸಿಕೊಂಡು ಬಂದಿದ್ದರು. ಹಾಗೂ ತನ್ನ ಮಗ ಹಾಗೂ ವಿನೀಶ್ ಹಾಗೂ ವಿಜಯಲಕ್ಷ್ಮಿ ಅವರು ಒಂದು ಫೋಟೋಶೂಟನ್ನು ಮಾಡಿಸಿದ್ದರು. ಅದು ತುಂಬ ಚೆನ್ನಾಗಿ ಬಂದಿರುವುದರಿಂದ ಎಲ್ಲರೂ ಕಮೆಂಟ್ ಮಾಡುತ್ತಿದ್ದಾರೆ. ಅತ್ತಿಗೆ ವಿಜಯಲಕ್ಷ್ಮಿ ಅವರು ನೀಲಿ ಕಲರ್ ಡ್ರೆಸ್ಸಿನಲ್ಲಿ ಹಾಗೂ ನೀಲಿ ಕಲರ್ ನೆಕ್ಲೆಸ್ ಹಾಗೂ ಇಯರಿಂಗ್ ಎಲ್ಲ ತೊಟ್ಟುಕೊಂಡು ತುಂಬ ಚೆನ್ನಾಗಿ ಕಾಣುತ್ತಿದ್ದಾರೆ. ಯಾವ ಹೀರೋಯಿನ್ಗೂ ಕಡಿಮೆ ಇಲ್ಲ. ಅವರು ಇಲ್ಲಿ ಮಾಡೆಲ್ ರೀತಿಯೇ ಕೆಲವು ಪೋಸ್ ಕೊಡಲು ಪ್ರಯತ್ನ ಮಾಡಿದ್ದಾರೆ ಅಂತ ಹೇಳುತ್ತಿದ್ದಾರೆ. ಕಾ ಇಲ್ಲಿ ವಿಜಯಲಕ್ಷ್ಮಿ ಅವರು ಮಾಡೆಲ್ ರೀತಿಯೇ ಪೋಸ್ ಕೊಡಲು ಪ್ರಯತ್ನ ಮಾಡಿದ್ದಾರೆ. ಇದನ್ನೆಲ್ಲ ಕಂಡ ನೆಟ್ಟಿಗರು ಕಮೆಂಟ್ ಮೇಲೆ ಕಮೆಂಟ್ ಮಾಡುತ್ತಿದ್ದಾರೆ. ಅತ್ತಿಗೆ ಯಾರಿಗೂ ಕಡಿಮೆ ಇಲ್ಲ ಹಾಗೂ ಯಾವ ಹೀರೋಯಿನ್ಗೂ ಕಡಿಮೆ ಇಲ್ಲ ಹಾಗೂ ಅವರು ಮಾಡೆಲ್ ರೀತಿಯೇ ಪೋಸ್ ಕೊಡಲು ಕೂಡ ಟ್ರೈ ಮಾಡಿದ್ದಾರೆ ಅಂತಲೇ ಹೇಳಬಹುದು. ಇದೆಲ್ಲ ನೋಡಿ ಪವಿತ್ರ ಗೌಡರವರು ನಾನು ಏನು ಕಡಿಮೆ ಇಲ್ಲ, ನಾನು ಯಾವ ಹೀರೋಯಿನ್ಗೂ ಕಡಿಮೆ ಇಲ್ಲ ಎಂದು ತನ್ನ ಮಗಳ ಜೊತೆ ಅವರು ಕೂಡ ಒಂದು ನೆಟ್ಟಿ ಅವರು ಕೂಡ ಫೋಟೋಶೂಟನ್ನು ಮಾಡಿಸಿ ಕಳಿಸಿದ್ದರು. ಇದೆಲ್ಲ ನೋಡುತ್ತಿರುವ ಕಾಮೆಂಟ್ ಇದೆಲ್ಲ ನೋಡುತ್ತಿರುವ ಜನರು ತಮ್ಮ ವಿಜಯಲಕ್ಷ್ಮಿ ಅವರು ಯಾರಿಗೂ ಏನು ಕಡಿಮೆ ಇಲ್ಲ, ಯಾರ ಯಾವ ಹೀರೋಯಿನ್ಗೂ ಕಡಿಮೆ ಇಲ್ಲ, ನಮ್ಮ ಅತ್ತಿಗೆಯೇ ಗ್ರೇಟ್ ಎಂದು ಹೇಳುತ್ತಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ದರ್ಶನ್ ರವರು ಇದೇ ರೀತಿ ಪವಿತ್ರ ಗೌಡರವರು ವಿಜಯಲಕ್ಷ್ಮಿಯವರ ಅವತಾರವನ್ನು ನೋಡಿ ಭಯಪಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಆಗಾಗ ವಿಜಯಲಕ್ಷ್ಮಿಯವರು ಇತ್ತೀಚಿನ ದಿನಗಳಲ್ಲಿ ತನ್ನ ಪತಿಯನ್ನು ಎಲ್ಲೂ ಬಿಡದೆ ತನ್ನ ವ್ಯವಹಾರವನ್ನು ತನ್ನ ಪತಿಯ ವ್ಯವಹಾರವನ್ನೆಲ್ಲ ತಾವೇ ನೋಡಿಕೊಂಡು ಅಚ್ಚುಕಟ್ಟಾಗಿ ಹೋಗುತ್ತಿರುವುದರಿಂದ ಹಾಗೂ ಎರಡನೇ ಆಷಾಢದ ಶುಕ್ರವಾರದಂದು ಅವರು ಚಾಮುಂಡಿ ದೇವಾಲಯಕ್ಕೂ ಕೂಡ ಬಂದಿದ್ದರು. ತನ್ನ ಪತಿಗೆ ಒಳ್ಳೆಯದಾಗಲಿ, ಅವರ ಮುಂದಿನ ಶೂಟಿಂಗ್ ನೆರವೇರಲಿ ಎಂದು ಎಲ್ಲ ದೇವರ ಆಶೀರ್ವಾದ ಸಿಗಲಿ, ಎಲ್ಲ ಫ್ಯಾನ್ಸ್ಗೂ ಒಳ್ಳೆಯದಾಗಲಿ ಎಂದು ಕೇಳಿಕೊಂಡಿದ್ದಾರೆ. ವಿಜಯಲಕ್ಷ್ಮಿಯವರ ಬಗ್ಗೆ ಏನನಿಸುತ್ತದೆ?